Quack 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 quack. ಎಲ್ಲ ಇವನ ಮೂರೇ ಮೂರದವು, ಇನ್ನು ಉಳ್ದಾವೆ ಎತ್ತಾಗ ಹೋದ್ವಪ್ಪ ಇವು ಕೋಳಿ. ಅದು ಯಾವ ಬೀದಿನ ಹಿಡ್ಕೊಂಡು ಹೋತೋ ಏನೋ. ಒಂತವ ಬಿಟ್ಟು ನೋಡ್ಕಂತಿರ್ರಿ ಅಂದ್ರೆ ಇರಂಗಿಲ್ಲ. ಪುಟ್ಟಿ ಎಡೆಗೆ ಮುಚ್ಚಿಟ್ಟಾಗ ಏನಕ್ಕೆ ತೆಗಿಬೇಕು ಇವರು? ತೆಗ್ದ್ಮೆ ನೀಟಾಗಿ ನೋಡ್ಕೊಳಕ್ಕಾಗ್ಮೆ ಸುಮ್ಕರೆ ಇರ್ಬೇಕು. ಎಲ್ಲಿ ಹುಡಿಕೆ ಮರನ ಹೇಳಿಗ್ ನಾನು? ನೋಡು, ಮೂರು ಅದಾವೆ, ಇನ್ನು ಮೂರು ಎತ್ತಕ್ ಹೋದ್ವು, ಆರು ಕೋಳಿ ಇದ್ವು. ಯಾವನಾರ ಹಿಡ್ಕೊಂಡು ಹೋಗಿ ತಿನ್ನೋ ಏನು ಮಾಡಿದ್ದೋ ಎಲ್ಲಿ ಅಂತ ಹುಡ್ಕೊಂಡ್ ನಾನು. Quack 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 quack. ಏ ಚಿಂಟು, ಏ ಚಿಂಟು, ಬರವ ಇಲ್ಲಿ.
ಏನಮ್ಮ ಕರ್ದದ್ದು?
ಆ ರಾಮರ್ ಕೇರೆಗೆ ಕೋಳಿಗಳಿದಾವೆ ನೋಡ್ಕೊಂಬಗ್. ನಾನು ನಿನ್ ಮನೆ ಹುಡುಕ್ತೀನಿ. ಆ ಪಕ್ಕದ ಬೀದಿಗೆ ನೋಡ್ಕೊಂಬಂದ್ಬಿಡು, ಯಾವ್ಯಾವ ಹೋಗಿದಾವೆ ಏನ. ನೋಡು, ಮೂರದವೆ, ಇನ್ನು ಮೂರು ಎತ್ಲಕ್ ಹೋದು ನೋಡ್ಕೊಂಬರಗು. ನಮ್ಮ ಕೋಳಿ ಗೊತ್ತಾಕವಲ್ಲ ನಿನಗೆ. ಹಿಂಗ್ ದಟ್ಟನ ಹೋಗಿ ದಟ್ಟನ ಬರ್ಬೇಕು. ನೀನು ಅಲ್ಲಿ ಆಡ್ಕೆಂತ ನಿಂತ್ಕೊಳಗಲ್ಲ ಅದಾವ ಇಲ್ಲ ಯಾವ ಮಾತಿಗೂ ನನಗೆ ತಿಳಿಸ್ಬೇಕು ನೋಡು. ನಿಮ್ಮ ಅಪ್ಪ ಹೋಗ್ದ ಹಂಗೆ ಹೋಗಿದ್ದಾರೆ.
ಹಾ ಸರಿ, ನೋಡ್ಕೊಂಬತ್ತೀನಿ.
ಸುಬಜ್ಜಿ, ಆ ಸುಬಜ್ಜಿ, ಬಾಯ್ಲಿ.
ಏನಮ್ಮಿ, ಹಾ ಕೆಲಸ ಎಲ್ಲ ಮುಗಿತೇನೆ? ಯಾಕೆ ಅರಮನೆ ಇಟ್ಕೊಂಬಿಟ್ಟಿದೀಯೇ?
ಥೋ, ಕೆಲ್ಸ ಎಲ್ಲ ಬಲ್ಸಿಲ್ಲ ಮರ್ಗಿತ್ತಿ. ಆ ಕೋಳಿ ನೋಡು, ಮೂರ್ ಕೋಳಿ ಇದೆ, ಇನ್ನೂ ಮೂರ್ ಕೋಳಿ ಎತ್ಲಕ್ ಹೋದು ಅಂತಾನೆ ಗೊತ್ತಾಗಿಲ್ಲ. ಬೆಳಗ್ಗೆ ತಗಳಿಂದ ಹುಡುಕ್ತಾ ಇದೀನಿ. ಆ ಹುಡ್ಗಿನ ಅವ್ರು ರಾಮರ್ ಕೆರೆಗೆ ನೋಡ್ಕೊಂಬರ ಕಳ್ಸಿದೀನಿ. ನಾವು ಅಲ್ಲಿ ಹೋದವ ಇಲ್ಲ. ಅವಳು ಆ ತಟ್ಟನ ಹೋಗಿ ಬಾರೆ ಅಂದ್ರೆ ಅವಳು ಬರ್ಲಿ ನೀವು ದೌಡ್ ದೌಡು. ಅದಕ್ಕೆ ನೀನ್ ಕಂಡಲ್ಲಿ ಎಲ್ಲರೂ ನೋಡಿದೆ, ನಮ್ಮ ಕೋಳಿಗಳು ನೋಡಿ ಅಲ್ಲಿ ನೀನ್ ನಿನಗೆ ಗೊತ್ತಾಕತ್ತಲ್ಲ. ಮೊನ್ನೆ ನೋಡಿದ್ದಿಲ್ಲವಾ, ಒಂಚೂರು ದಿಮ್ಮನಾಗಿದ್ದು ನೋಡು, ಬಾರಿ ಗಟ್ಟಿ ಕೋಳಿ ಅವು.
ಅಯ್ಯೋ, ಇಲ್ಲ ಕಡೆ ಮರ್ಕಿತ್ತಿ, ನೋಡಿಲ್ಲ ನಾನು.
ಏ ಇಲ್ಲ, ಎಲ್ಲ ಆಡ್ಕೊಂತ ಹೋಗಿರ್ತಾವ ನೋಡು, ಒಳಕ್ ಒಳಗ್ ಒಕ್ಕಂದವ ಏನ. ನಾನು ಹಂಗೆ ಅನ್ಕೊಂತಿದ್ದೆ, ಇಲ್ಲ ಎಲ್ಲಾರ ಒಕ್ಕಂದಿರ್ತಾವಂತೆ. ಎಲ್ಲೂ ಒಕ್ಕಂದಲ್ಲ, ನೀನ್ ಹಿಂಗೆ ಹೇಳ್ತಿ ಅಂತ ಗೊತ್ತಿತ್ತು ನನಗೆ.
ಅಯ್ಯೋ, ನಮ್ಮ ಮೊನ್ನೆ ಹಂಗೆ ಆಗಿತ್ತೆ ಮರ್ಗಿತ್ತಿ. ಆ ಇವಳು ಇದ್ದಾಳಲ್ಲ, ಬಡ್ಡಿ ಬಂಗಾರಕ್ಕ, ಆ ಹುಡುಗರನ್ ಬಿಟ್ಟು ಕೋಳಿ ಅಂತ ಹಿಡ್ಕೊಂಬರಕ್ ಹಚ್ಚಿ ಆ ತಗೊಂಡು ಕೊಯ್ಕೊಂಡು ತಿಂದಿರ್ತಾಳೆ. ಏನು ಮಾತಾಡ್ಬೇಡ. ಅವ್ರ ಮನೆ ಸುತ್ತ ಒಂದ್ಸಲ ನೋಡ್ಕೊಂಬರಕ್ಕೆ ನಿಮ್ಮ ಹುಡುಗಿಗೆ. ಪುಕ್ಕ ಗಿಕ್ಕ ಎಲ್ಲಾರು ನಿಮ್ ಕೋಳಿವೆ ಬಿದ್ದಿದ್ವು ಅಂದ್ರೆ ಪಕ್ಕ ಅವ್ರೇ ಹಿಡ್ಕೊಂಡು ಹೋಗಿರ್ತಾರೆ ಅಂತ ನೋಡು. ಅವ್ಳು ಯೋಟ್ ಹೇಳಿದ್ರು ಕೇಳಲ್ಲ ಅವಳು. ಅವಳು ಬರೋದಿಲ್ಲ, ಮತ್ತೆ ಹುಡುಗರು ಕಳಿಸ್ತಾರೆ. ಆ ಮನೆ ತಾವ ಕುರಿ ವ್ಯಾಪಾರ ಮಾಡೋ, ದನ ವ್ಯಾಪಾರ ಮಾಡೋ ಹುಡುಗರು ಬರ್ತಾರಲ್ಲ, ಅವ್ರನ್ನ ಕಳಿಸಿ ಹಿಡ್ಕೊಂಡು ಹೋಗಿ ಮಾಡಿರ್ತಾಳೆ ನೋಡು. ಒಂದ್ಸಲಿ ಹೆಂಗಾರೆ ಆಗ್ಲಿ ಸುತ್ತಾಡ್ಕೊಂಬಂದು ಫಸ್ಟ್ ಹುಡುಕು, ಮನೆ ಸುತ್ತ ಎಲ್ಲ ಕಡೆ ಹುಡುಕು, ಹುಡುಕಿ ಆಮೇಲೆ ಈ ಕೆಲಸ ಮಾಡಿ ಹೇಳ್ತೀನಿ.
ಹೌದಾ? ನಾನೊಂದ್ಸಲ ಬರ್ತೀನಿ. ನೋಡಿದ್ರೆ ಮಾತ್ರ ಗ್ರಾಚಾರ ಬಿಡ್ಸೇ ಬರೋದವಳಿಗೆ ನೋಡು. ಕೋಳಿ ಪಕ್ಕ ಗಿಳಿ ಪಕ್ಕ ಕಂಡ್ರೆ ಮಾತ್ರ ಗ್ರಾಚಾರ ಬಿಡಿಸಿ ಬರ್ತೀನಿ.
ಅಯ್ಯೋ ನೋಡ್ಕಮ್ಮ, ನಾನು ನಾ ಹೇಳ್ದೆ ಅಂತ ಹೇಳ್ಬಿಡ. ಒಂದ್ಸಲಿ ನೋಡ್ಕೊಂಬಂದು ಆಮೇಲೆ ಹೆಂಗಾರೆ ಆಗ್ಲಿ ಒಂದ್ಸಲಿ ಚೆಕ್ ಮಾಡ್ತೀನಿ. ನನಗಂತೂ ಅವ್ರದೇ ತಲೆನೋವು. ನಾನು ಅಲ್ಲೇ ಕೋಳಿ ಹೊರಕ್ಕೆ ಬಿಡಕ್ಕಿಲ್ಲ. ಪರ್ದೆ ಹಾಕ್ಸಿ ಒಂದು ಇದನ್ನ ಮಾಡ್ಬಿಟ್ಟಿದ್ದೀನಿ ನೋಡು. ನಮ್ಮ ಮನೆಯಿಂದ ಹೊರಕ್ಕೆ ಹೋಗಕ್ಕಿಲ್ಲ ಅವು. ಇಲ್ಲಿ ನೀನು ಮುಚ್ಚಿಟ್ಟಿದ್ದೆ, ಹೆಂಗಿಟ್ಟಿದ್ದೆ ಬರ್ಗಿತ್ತಿ. ನಿಂಗೆ ನಾನು ತೆಗ್ದಿದ್ದೆ ಇಲ್ಲ ಕೇಳ್ಬೇಕಾಗಿತ್ತು. ಅವರೇ ಬಂದು ಅಲ್ಲೋಗಿ ತೆಗ್ದು ತಗೊಂಡು ಹೋಗಿರ್ತಾರೆ. ಹೋಗಿ ನೋಡ್ಕೊಂಬ ಹೋಗಿ ಒಂದ್ಸರಿ.
ನೋಡ್ಕೊಂಬರ್ತೀನಿ ತಡಿ, ಹೋಗಿ ನಾನು.
ಹ್ಞೂ, ನೋಡ್ಕೊಂಬರ್ಲಿ ತಡಿ. ಏನು ಊರಾಗಿರೋ ಒಂದು ಕೋಳಿ ಒಂದು ಏನು ಬಿಡೋದಿಲ್ಲ, ಸಾಕಾಗಲ್ಲ. ಅಷ್ಟಕ್ಕೊಂದು ವ್ಯಾಪಾರ ಮಾಡ್ಕೊಂಡು ಮತ್ತೆ ಬಡ್ಡಿ ಬಂಗಾರ ಮತ್ತೆ ಹೆಸರಿಟ್ಕೊಂಡು ಏನು ಹೇಳಿದ್ರು ಕೇಳೋದಿಲ್ಲ. ನೋಡ್ಕೊಂಬರ್ಲಿ ತಡಿ, ಎಲ್ಲರೂ ಸೇರ್ ಕಚರ ಬಿಡ್ಸಾನಂತ ಇವತ್ತು. ನಾನು ಹೋದ್ ಬೈಯಕ್ಕಾಗಿದ್ದಿಲ್ಲ, ಇವತ್ತು ಇವಳ ಜೊತೆ ಸೇರ್ಕೊಂಬೈತಿ. ನಾನು ಅವಳು ಬೈದ್ರು ಮುನ್ಸ್ಕೊಳಳು. ಇವತ್ತು ಬರ್ಲಿ, ಇವಳು ನೋಡ್ಕೊಂಬಂದ್ರೆ ಜೊತೆಗೆ ಸೇರ್ಕೊಂಡು ಆಯ್ತು. ಇವತ್ತು ಮಾರಿ ಹಬ್ಬ.
ಅಯ್ಯೋ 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 ಸುಬ್ಬವ್ವ, ನೀನು ಹೇಳಿದ್ ನಿಜ ಕಣೆ. ಅವಳ ಮನೆ ಬಾಕ್ಲಾಗ ಹೋಗಿ ನೋಡ್ತೀಯ, ಇತ್ಲು ಕಡೆ ತಿಪ್ಪೆಕ್ ಹಾಕಿದಾಳ ಪೊಕ್ಕವ.
ನಾನು ಕೋಳಿವೆ ಅವು ಪುಕ್ಕ. ಅವಳು ಅವ್ರ ಮನೆಗೆ ಅವ್ರ ಮನೆ ಒಳಕ್ಕೆ ಹೋಗೋಣ ಅಂತಂದ ಅವ್ನು ಹಿಂದುಗಡೆ ಸಂಗೆ ನೋಡ್ಕೊಂಬಂದಿನ, ಒಳಕ್ಕೆ ಬಿಡ್ಲಿಲ್ಲ ಅವನು. ಬಾಕ್ಲ ನಿಂತಿರ್ತಾನಲ್ಲ ಅವನು, ಆ ಹೊಲಕ್ಕೆ ಹೊಲದ ಕೆಲ್ಸಕ್ಕೆ ಮಾಡೋದು ಹಿಂಗಪ್ಪ, ಒಳಕ್ಕೆ ಬಿಡ್ಲಿಲ್ಲ ಅವ್ನು. ಹೆಂಗಾರೆ ಪುಸ್ಲಾಯಿಸ್ಕೊಂಡು ಅವಳನ್ನ ಮನೆ ಬಕ್ಲಾಗೆ ಎಳ್ಕೊಂಬರ್ಬೇಕು ನೋಡು. ಅವಳನ್ನ ಅಲ್ಲಿ ಬೈಬಾರ್ದು, ಅವ್ರ ಮಂತಕ್ಕೆ ನಮ್ಮ ಮಂತಕ್ಕೆ ಬಂದೆ ನಾವು ಬೈಬೇಕು ಅವಳಿಗೆ. ಅಯ್ಯೋ ಯೋಟ ಇದ್ರ ಸಾಕಿದ್ನೆ ಮರ್ಗಿತಿ ನಾನು. ನಾವೇ ಒಂದು ಕೋಳಿ ಕೊಯ್ಕೊಂಡು ತಿನ್ನಕ್ಕೆ ಯೋಚನೆ ಮಾಡ್ತೀವಿ ಅಂತಂದ್ರೆ ಈ ಬಾಯಿ ಬರ್ತಾವ ನೋಡ್ ನನಗೆ. ಈ ಮಂಗ್ಳೊಟ್ಟು ಕೊಯ್ಕೊಂಡು ಹೋಗ್ತೀನಿ ಅಳಲ್ಲವ ಮರ್ಗಿತಿ. ಕದಿಯ ಕುಡುಗ್ರು ಕಳ್ಸಿ ಬರ್ಬೇಕು ಅವಳು ನನ್ನ ಮನೆ ಬಾಗ್ಲಿ ಬರ್ಲಿ ಅವಳು. ಅವಳಿಗೆ ಐತಿ ಇವತ್ತು ಐತಿ ಅವಳಿಗೆ.
ಅಮ್ಮ, ಎಲ್ಲಿ ಇಲ್ಲ, ಅಲ್ಲಿ ಕೋಳಿ ಹೋಗಿಲ್ಲಂತೆ, ಎಲ್ಲ ತಗೊಂಡು ಹೋಗ್ಕೊಂಡು ಬಂದೆ ನಾನು. ಏ ಚಂಟಿ, ಹೋಗಿ ಆ ಬಡ್ಡಿ ಬಂಗಾರಕ್ಕ ಮನೆ ಹತ್ರ ಹೋಗಿ, ಆ ನಮ್ಮ ಮನೆ ಹತ್ರ ಕುರಿ ಇದಾವೆ, ಅವನ್ನ ತಗಂತೀರ ನೀವು, ಅಮ್ಮ ಹೇಳಿ ಕಳಿಸ್ತು ಅಂತ ಹೇಳಿ ಕರ್ಕೊಂಬರೋಗಿ ಹೋಗಿ. ನಮ್ಮ ಇಲ್ಲದ ಕುರಿ ಕರ್ಕೊಂಬರಕ್ಕೆ.
ಏಯ್ ಏಳು ಜಟ್ ಮಾಡು, ಹೋಗು ಕರ್ಕೊಂಬ ಹೋಗ್ಲಿ. ಕುರಿ ಬಂದವಂತೆ ಎರಡು ತಕೊಂಬಂದಂತೆ, ಅಪ್ಪ ತಕೊಂಬಂದಂತೆ, ಅದನ್ನ ಮಾರ್ತಂದ್ರೆ ತಕೊಳಕ್ ಬರಕಂತೆ, ಹೋಗಿ ಕರ್ಕೊಂಬರೋ.
ಓ ಸರಿ, ಅವನು ನನ್ನ ಎಲ್ಲ ತಗೋ ಕಳಿಸ್ತಾನೆ, ಹಗ್ಲಗ್ಲ ಓಡಾಡ್ಬೇಕು. ಬಂದು ಬಂದು ಕರ್ಕೊಂಬಂದು ನೋಡ ಹುಡುಗಿ. ಸುಬಕ, ನೀನು ಇಲ್ಲೇ ಇದೆಯೇನು? ಹ್ಮ್ ಬಾಡತ್ತಾಗ. ಬೆಳಗ್ಗೆ ರಾಮಲಿಂಗಣ್ಣ ಮಂತಕ್ ಬಂದು ಏನು ಎಮ್ಮೆ ಕೊಡ್ತೀನಿ ಅಂದಿದ್ರಂತೆ. ಹಾ, ನಿಮ್ ರಾಮಲಿಂಗಣ್ಣ ಮಾಡಕ್ ಬದುಕಿಲ್ಲ ನೋಡು. ಎಮ್ಮೆ ಕೊಡ್ತೀನಿ ಹೊಸ ಕೊಡ್ತೀನಿ ಅಂತ ಬರೀ ಅಲ್ಲೇ ಓಡಾಡಕರೇನೆಲ್ಲ ನೀನ್ ಮಾತಾಡ್ಸಕ್ ಬಂದ್ರೆ ಸಹಿ ನೋಡವ.
ಅಲ್ಲೇ ಬಂಗಾರಕ್ಕ, ನಿನ್ಗೆ ಏನ್ ಕಮ್ಮಿ ಆಗೈತೆ ಅಂತ ನಮ್ಮನೆ ಕೋಳಿ ಕತ್ಕೊಂಡು ಹೋಗಿದೀಯೇ? ಹಾ, ಏನಿದ್ರು ಆ ಮಾರಾಟಿದ್ರು ನಿನ್ನ ಹತ್ರನೇ ಮಾಡ್ಕೊಂತಿರ್ತಾನೆ ಎಲ್ಲದನ್ನು. ಮತ್ತು ಇಂತ ನಿನ್ನ ಇಂಥ ಕರುಣ್ಗಡಿ ಬುದ್ಧಿ ಬಿಡಲ್ ನೋಡ್ ನೀನು.
ಯಾವಳೇ ಯಾವಳೆ ನಿನ್ ಕೋಳಿ ಕುದ್ರದ್ದು? ಯಾರಿಗೆ ಮಾತಾಡ್ತಿದ್ದೀನಿ ನೀನು? ನೋಡಿದ್ದೀನಿ ನೀನ್ ಬಂದು ಕೋಳಿ ಕುದ್ರದ. ಆ ಮನೆ ತೊ ಕರ್ಸಿ ಕುರಿಯದವ ಅದೇ ಅಂತ ಕರ್ಸಿ ಏನ್ ಏನ್ ಮಾತಾಡಕತ್ತಿದ್ದೀರಿ ನೀವು? ಏ, ಏನ್ ಸುಬಕ, ನೀನು ಸೇರ್ಕಿ ನೀನು ಇವಳ ಜೊತೆಗೆ? ಅಯ್ಯೋ, ಅವಳೇ ಸುಮ್ಕೆ ಹೇಳ್ತಂತಗ. ಪುಕ್ಕ ಇದ್ವು ಅಂತ ನಿಮ್ಮ ಮನೆ ಹತ್ರ ಹಿಂದುಗಡೆ ತಿಪ್ಪೆ ನೋಡ್ ಬಂದಳ ಅವಳು. ನಿಮ್ಮ ಮನೆ ಹಿಂದುಗಡೆ ಇದ್ದ ತಿಪ್ಪೆ ಕೋಳಿ ಪುಕ್ಕದಂತ ಮೂರ್ ಇದಾವೆ, ಮೂರ್ ಕೋಳಿ ಇದಾವೆ. ಯಾರು ಹಿಡ್ಕೊಂಡು ಹೋಗಿರ್ತಾರೆ ಅವಳು? ಎಲ್ಲೋಗಿರ್ತಾವ ಅವು? ಅಯ್ಯೋ, ಪುಕ್ಕಿದ್ರೆ ಮನೆಯಿಂದ ಇರತಿ, ತಿಪ್ಪೆ ನಂದೇನು? ಅಯ್ಯೋ ದೇವ್ರಿ, ನೀನ್ ಯಾರ್ ತಿಪ್ಪದ ಏನ ನೋಡ್ಕೊಂಬಂದು ಕೋಳಿಗಳೆಲ್ಲ ನಾ ಕತ್ಕೊಂಡು ಹೋಗಿರಿ ಅಂತೀರಲ್ರೇ ಮರ್ಗಿತ್ತಾರ ನೀವು.
ಬಂಗಾರಕ್ಕ, ನನಗೆ ಏನೋ ಗೊತ್ತಿಲ್ಲ, ನಾನು ಪುಕ್ಕ ನೋಡ್ ಬಂದು ನನಗೆ ಮೂರು ಕೋಳಿದು ದುಡ್ಡು ಕೊಟ್ರೆ ಸರಿ ಹೇಳಿದ್ದೀನಿ. ಹಾ, ನೀ ಇಂಥ ಮಾಡ್ಕೊಂಡು ನಾನು ನಿಜವಾಗ್ಲೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಿಡ್ತೀನಿ. ಎಷ್ಟು ಚಂದದಿಂದ ಸಾಕಿದ್ದೀನಿ ಗೊತ್ತಾ ನಾನು ನನ್ನ ಕೋಳಿಯ? ಚಂದದಿಂದ ಸಾಕಿದ್ನವ್ವ ಚಂದದ ಕೋಳಿಯ, ಎಲ್ಲ ಸೇರಿ ಕುಯ್ಕೊಂತಿದ್ರು ಮೊಟ್ಟೆ ಕೋಳಿಯ, ನನ್ನ ಮೊಟ್ಟೆ ಕೋಳಿಯ. ಬಂಗಾರವ್ವ ನೀನೇ ಏನೇ ಕೋಳಿ ಕದ್ದುದ್ದು, ಬಂಗಾರವ್ವ ನೀನೇ ಏನೇ ಕೋಳಿ ಕದ್ದುದ್ದು, ಖಾರ ರುಬ್ಬಿಸ್ಕೊಂಡು ಹೋಗಿ ಕೋಳಿ ಸಾರು ಮಾಡಿದ್ದು. ಅಯ್ಯೋ ನನ್ನ ಕೋಳಿ ಮರಿಗುಳ.
ಅಳ್ಬೇಡ ಸುಮ್ಮನೆ ಹುಡುಗಿ, ಅಳ್ಬೇಡ. ಸುಮ್ಮನೆ ಮೂರ್ ಕೋಳಿ ದುಡ್ಡು ಇಸ್ಕೊಂಡು ಗೌತಮ್ ಹೇಳ್ತೀನಿ. ಸುಬಕ, ನಿನಗೂ ಪಡಿರಲ್ಲ ಹೇಳಿದೀನಿ. ಆ ತಿಪ್ ನಂದಲ್ಲೇ ಮರ್ಗಿತ್ತಿ. ಯಾರ್ ತಿಪ್ಪಕ ಬಿದ್ರ ಪುಕ್ಕ ನೋಡ್ಕೊಂಬಂದ್ ಕೋಳಿ ನಾನ್ ಕದ್ದುತ್ತೀನಿ ಅಂತೀರಲ್ರೇ ನೀವು? ಆ ಯಾರೇ ತಿಂದಂತ ತಂದು ಹಾಕಿರ್ಬೋದು ತಾನೆ ನೀವು? ಅದನ್ನೆಲ್ಲ ಕೇಳಂಗಿಲ್ಲಲ್ಲ. ನಾನು ಇಡಕ್ಕ ಅಂತಿದ್ದು ಇನ್ನೊಬ್ರ ಮನೆಗ ಕೋಳಿ ಕತ್ಕೊಂತ ಕೋಳಿ ಕತ್ಕೊಂತ ಹೋಗೋಣ.
ಏ ನೀನೇನೇ ಅವ ಶಾಂತಕ, ಸುಬ್ಬಕ್ಕ ಮಾತು ಕೇಳಿ ನೀನ್ ನನ್ನ ನನ್ನ ಮನೆ ತಕ್ಕ ಕರ್ಸ್ ನನಗೆ ಅವಮಾನ ಮಾಡ್ತಿದೀಯಲ್ಲೇ ನೀನು? ಅಯ್ಯೋ, ನಮ್ಮನೆ ಕೊಳ್ಕದಾಗ್ಲೂ ಪುಕ್ಕ ಅದೇ ತಿಪ್ಪೆಗೆ ಇದ್ವು, ನಾನು ನೋಡ್ಕೊಂಡ್ ಬಂದಿದ್ದೆ. ಅದಕ್ಕೆ ಹೇಳಿದ್ ನಾನು, ನಾನೇ ತಪ್ಪು ಹೇಳಿದ್ದೀನಿ. ನಮ್ಮನೆ ಮೊನ್ನೆ ಎರಡು ಕೋಳಿ ಯಾರೋ ಮತ್ತೆ ತಗೊಂಡೋಗಿದ್ದು, ಆ ಪುಕ್ಕ ಹೆಂಗ್ ಬಂದು ನಿಮ್ಮನೆ ಹಿಂದುಗಡಿಗೆ? ಶಾಂತಕ, ನಿಜ ಹೇಳ್ತೀನಿ ಕೇಳು, ಸುಬ್ಬಕ್ಕ ನಿನಗೂ ಹೇಳ್ತೀನಿ, ಅದು ತಿಪ್ಪೆನೂ ನಂದಲ್ಲ, ಕೋಳಿ ತಿನ್ನೋಳು ನಾನಲ್ಲ. ನೀವಿಬ್ರು ಹಿಂಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ. ಫಸ್ಟ್ ನೋಡ್ರಿ, ಹೋಗ್ರಿ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ಹುಡುಕ್ಯಂಡ್ ಕೊಡ್ತಾರೆ. ಕೋಳಿಯನ್ನು ಹುಡುಕಿ ಕೊಡಲ್ಲ ಅಂತಾರ. ಮತ್ತೆ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಗ್ರಾಚಾರ ಬಿಡಿಸ್ಬಿಟ್ಟೆ ನಾನು. ಆ, ಏನ್ ಏನ್ ಏನು ಕೋಳಿ ಕದ್ದಲ್ದಲ್ಲೇ ನೀನು ನಮ್ಮ ಮೇಲೆ ಬರ್ತಿದ್ಯಲ್ಲ, ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನೆ ದರ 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 ಎಳ್ಕೊಂಡು ಹೋಗಕ್ಕೆ ಕೇಳ್ಬಿಡ್ತೀನಿ. ಮತ್ತೆ ಆ ಉದ್ದನ್ ಜಡೆ ಹಂಗದ ಉದುರು ಬಿಡ್ಬೇಕಂಗೆ ಜಡೆ ನಿಂದು.
ಏಯ್ ಮುಚ್ಚು. ಏಯ್ ನೀನಕ್ಕದ್ ನಮ್ಮ ಮೇಲೆ ಬರ್ತಿದ್ಯಾ? ಪೊಲೀಸ್ ಕಂಪ್ಲೇಂಟ್ ಹಂಗೆ ಹಿಂಗೆ ಅಂತ ಹೇಳ್ತಿದ್ಯಾ ಮತ್ತೆ? ಹ? ಹ?
ಏ ನಂಗೆ ಹೊಡಿತೀನಿ, ನನ್ಗೆ ಹೊಡಿತೀನಿ, ನಂಗೆ ಹೊಡಿತೀನಿ, ನಂಗೆ ಹೊಡಿತೀನಿ. ಏ
ಏ, ಕೂದ್ಲು ಬಿಡೆ, ಕೂದ್ಲು ಬಿಡೆ, ಫಸ್ಟು ಕೂದ್ಲು ಬಿಡು ನನ್ನವ, ನಾನು ಕೂದ್ಲು ಬಿಡು.
ಏ ಬಿಡ್ರೆ ಮರ್ಗಿದ್ರೆ ಏನ್ ಗೊತ್ತಿರ್ತೀರಿ? ಬಾರೆ ಬಾರೆ.
ವಾರ ಅಂತಲ್ಲಿ ಕೂದಲೆಲ್ಲ ಹಿಡಿದು ಜುಮ್ ಮಾಡ್ತಾಳೆ.
ನಿನ್ ಗಂಡ ಬಂದ ಕೇಳಿ ಇವನನ್ನೇ. ಹಾ ಕೇಳು ಅವ್ನಿಗೆ, ಹೇಳು ಬಂಗಾರ ಗ್ರಾಚಾರ ಬಿಡಿಸ್ಲಿ. ಏ ಮಂಜಪ್ಪ, ಬಾರ ಇಲ್ಲಿ, ಬಾರ ಇಲ್ಲಿ ನೀನು. ಏನ್ರವ ಎಲ್ಲ ಹೋಗಕ್ಕೆ ಸಿಕ್ಕೊಂಬಿಟ್ರಿ, ಏನ್ ಬಂಗಾರಕ್ಕ?
ನೋಡ್ರಿ, ಮೂರ್ ಕೋಳಿ ಇನ್ನೊಂದ್ ಮೂರ್ ಕೋಳಿನ ಮನೆ ಹತ್ರ ಕೆಲ್ಸಕ್ಕೆ ಬಂದ್ರೆ ಹುಡುಗರ ಹತ್ರ ಕದ್ಕೊಂಡ್ ಹೋಗಿ ತಿಂದು ನನ್ನೇ ಕೂದ್ಲಲ್ಲಿ ಹಿಡ್ಕೊಂಡ್ ಜುಮ್ ಮಾಡ್ತದಳ ನೋಡ್ರಿ.
ಅವರೆಲ್ಲ ಕಡೆ ಮರಾಗಿತ್ತೆ, ದುಡ್ಡು ತಗೊಂಡು ದುಡ್ಡು ಕೊಟ್ರೆ ಸರಿ ಅಂತ ನಿನ್ಗೆ ಹೇಳ್ದೆ, ನೀನು ದುಡ್ಡು ಕೊಡಲಿಲ್ಲ. ಕೋಳಿ ತಗೊಂಡೋಗಿದ್ದು ನಾನು, ನಮ್ಮನ ಕೋಳಿ ನಾನೇ ಯಜಮಾನ, ನಾನು ತಗೊಂಡೋಗಿ ಮಾರ್ಕೊಂಡು ಹೋದಿನಿ. ನಿನ್ಗೇನು ಇವಾಗ ಬಡ್ಡಿ ಬಂಗಾರಮ್ಮ ಇನ್ನ ಕೊಡಿ ಹೇಳ್ತೀನಿ, ನಿನ್ನಕ್ಕೆ ಬಂದಾಳಂದ್ರೆ ಇನ್ನೊಂದು ನಾಲ್ಕು ತದಕ್ಕೆ ಒಳಗೆ. ಅಯ್ಯೋ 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 ಅಯ್ಯೋ, ಮನೆಗೆ ಗಂಡನೇ ತಗೊಂಡೋಗಿ ಕುಡ್ಕೊಂಡು ಬಂದದಾನೆ, ನನ್ನ ಮೇಲೆ ಬಂದಿದ್ಯಾ ನೀನು? ನಿಮ್ಮ ಮೂವರಿಗೂ ಸೇರ್ಸಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸುಬಕ. ಫಸ್ಟ್ ನಿನಗೆ ಕೊಡೋದು ನಾನು, ಫಸ್ಟ್ ನಿನ್ನ ಮೇಲೆ ಕೊಡೋದು ನಾನು. ನಮ್ಮಿಬ್ಬರನ್ನ ಜಗಳ ಆಡಕತ್ತಿದ್ ಏನು ನೀನು?
ಅಯ್ಯೋ ಅಕ್ಕ ಬಂಗಾರಕ್ಕ, ಬೇಡ ಕಣಕ್ಕ, ನನಗೆ ಗೊತ್ತಾಗ್ಲಿಲ್ಲ. ಈ ಸುಬ್ಬಜ್ಜಿ ಬಂದು ಹೇಳ್ತಾ ನನ್ನ ಮನೆ ಇಂದ್ಲು ಬೇರೆಯ ಕೋಳಿ ಪಕ್ಕ ನೋಡಿ ನಾಟ್ಕಂಗ್ ಮಾಡ್ದೆ. ಬೇಡ ಕಣವ, ಹಂಗೆ ಮಾಡ್ಬೇಡ.
ಅಯ್ಯೋ ಗೊತ್ತಾಗ್ಲಿಲ್ಲ ಕಣೆ ಬಂಗಾರಮ್ಮ, ನಿನ್ನೆ ಯಾವಾಗ ಇದ್ರಿಂದ ತಿಪ್ಪೆಗೆ ಕೋಳಿ ಬಿದ್ರದಂಗೆ ಮಾಡಿದೆ. ಇವನೇ ಇವನೇ ಇರ್ಬೇಕು ನನ್ನ ಮನೆ ಕೋಳಿ ಕುದ್ರ ತಡೀಲಿ ಅವ್ನು ಕೇಳು. ಪಾಪ ಮೊನ್ನೆ ನಮ್ಮ ಕೋಳಿನೂ ಕಾಣೆ ಆಗಿದ್ವು ಕಣೋ, ಹಿಡ್ಗಿಡ್ಕೊಂಡು ಹೋಗಿದ್ದೇನೋ ನಿಜ ಒಪ್ಕ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಹುಡ್ಕಕ್ ಹಚ್ಚುತ್ತೀನಿ ನೋಡು.
ಅವತ್ತು ನಾನೇ ಇವತ್ತು ನಾನೇ, ಊರಾಗಿರೋ ಕೋಳಿನೆಲ್ಲ ಕದೀತಿರೋದು ನನಗೆ. ಏನು ಮಾಡ್ಕೊಂತೀರ ಮಾಡ್ಕೊ ಹೋಗ್ರ ಅಷ್ಟೇ.
ಅಯ್ಯೋ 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 ಅಯ್ಯೋ, ನಿನ್ನ ನಿನ್ನ ಬಾಗಿಷ್ಟು ಮಣ್ಣಾಕ ನಿನ್ನ ಆಪತ್ ಚಾಪೆ ಸುತ್ಕೊಂಡು ಹೋಗ, ಏನ ಹಿಂಗಾಡ್ತೀಯಾ? ಪೊಲೀಸ್ ಕಂಪ್ಲೇಂಟ್ ಕೊಡೋಕಂತೀಯ ಹೋಯ್ತು ತಡಿ ನಿನಗೆ. ನಿಮ್ಮೆಲ್ಲರೂ ವಿಚಾರಿಸ್ಕೊಂತೀನಿ ಬರ್ರಿ ನನ್ನ ಮನೆ ಬಾಕಿಗೆ.
ನಿನ್ ಬಂಗಾರ ಜೊತೆ ಜಗಳ ಮಾಡೋದಲ್ದಲೆ ಇವಾಗ ನಮ್ಮ ಯಜಮಾನ್ರಿಗೂ ಕಂಪ್ಲೇಂಟ್ ಕೊಡ್ತೀನಿ ಹಿಂಗೆ. ಇನ್ನೊಂದ್ಸಲ ಹಿಂಗೆ ಆಗಲ್ದಂಗೆ ನೋಡ್ಕೊಂಡಿ ಪೋಸ್ಟ್ ಹೋಗಿ ನೀನು ಇಲ್ಲಿಂದಯ್ಯ. ಇನ್ನೊಂದ್ಸರಿ ನಿಮ್ಮ ಮನೆ ಹತ್ರನೂ ಕೋಳಿ ಕದಿಯಲ್ಲ ನಾನು, ನನ್ನ ಗಂಡುಗೆ ಹೇಳ್ಕೊಂತೀನಿ ಹೋಗು. ನನ್ನ ಮರ್ಯಾದಿನೆಲ್ಲ ಮೂರು ಕಾಲ್ಸಿಗೆ ಹರಾಜು ಮಾಡಿಟ್ರು ನಮ್ಮ ಮನೆಯವ್ರು.
ಆತ ಆತ್ ಬಿಡಿ, ಇವಾಗ ಅದನ್ನೇ ಇದನ್ನ ಹಿಡ್ಕೊಂಡು ಹೇಳ್ಬೇಡ ನನಗೆ, ಭಾಳ ಸಿಟ್ಟು ಬಂದ್ಬಿಟ್ಟು ನಿನ್ ಕಣ್ಣು ಮೇಲೆ. ಹೋಗಿ ನಮ್ಮ ಮನೆಗೆ ಹೇಳ್ ಕಳಿಸ್ತೀನಿ, ನಾಲ್ಕು ದಿನ ಹೊಲ್ದಾಗ ಕೂಲಿ ಮಾಡಿಸ್ಕೊಂಡು ಆ ಕೋಳಿ ದುಡ್ಡೆಲ್ಲ ವಾ- ವಾಪಸ್ ಇಸ್ಕೊಳಂಗೆ.
ಊರವ್ರ ಮುಂದೆಲ್ಲ ಸೇರ್ಕೊಂಡು ನನ್ನ ಮರ್ಯಾದೆ ಹರಾಜಿಗಿಟ್ಟೆಲ್ಲ ನೀನು. ನಡಿ ನಡಿ ಒಳಗೆ ನಡಿ, ಮಕ್ಕಳು ಮರಿ ಇದಾವೆ, ಹೆಂಗಿರ್ಬೇಕು ಅಂತ ಗೊತ್ತು ನಿನಗೆ? ಹೆಂಗೆ ಹೆಂಗಸ್ರನ್ನೆಲ್ಲ ಗುದ್ದಾಡಕ್ಕೆ ಹಚ್ಬಿಟ್ಟಲ್ಲ ನೀನು. ನಡಿ ಒಳಗೆ ಫಸ್ಟು.
ನಾನೇನು ಮರ್ಯಾದೆ ತಗೊಲ್ಪ, ನಾನು ಕೋಳಿ ತಗೊಂಡೋಗಿದ್ದು ಹೇಳ್ದೆ ಅಷ್ಟೆ. ನಾನು ಕೋಳಿ ತಗೊಂಡೋಗಿದ್ದೆ ಅಷ್ಟೇ. ನಾನು ಅವನು ಮಾರಿದ್ನಿ, ಅವನು ಸಾಯಿಸಿಲ್ಲ ನಾನು. ಪ್ರಶಾಂತವಾಗಿ ಸ್ವತಂತ್ರವಾಗಿ ಆಟ ಆಡಲಿ, ಆಟ ಆಡಿಸ್ತಾರೆ ಅಂತ ಕೊಟ್ಟು ಬಂದಿದ್ದೀನಿ. ನಿಮ್ಮ ಥರ ಬುಟ್ಟಿ ಮುಚ್ಚೆಲ್ಲ ಇಡಲ್ಲ ಅವರು, ಆಟ ಆಡಕ್ಕೆ ಬಿಡ್ತಾರೆ. ಯಾವನು ಪ್ರಾಣಿಗಳನ್ನ ಮನೇಲಿ ಇಟ್ಕೊಂಡು ಹಿಂಸೆ ಮಾಡಬಾರ್ದಲ್ಲ, ಅದಕ್ಕೆ ಆರಾಮಾಗಿ ಆಟ ಆಡಲಿ ಅಂತ ಬಿಟ್ಟು ಬಂದಿದ್ದೀನಿ. ಹೋಗಿ ನೀನು, ನನಗೆ ನಿದ್ದೆ ಬರುತ್ತೆ, ನಾನು ಹೋಗ್ತೀನಿ. ಏನಾರ ಮಾಡೋಕ್ಕೆ ಹೋಗ.
ಅಯ್ಯೋ ದೇವ್ರೆ, ನನ್ನ ಗಂಡ ಮಾಡಿದ ಬಕ್ಕಿಗೆ ಎಲ್ಲರ ಹತ್ರನೂ ಜಗಳ ಮಾಡಂಗಾತು. ಹೆಂಗೋ ಇವತ್ತು ಸಾಕಾಗ್ತೆ. ನಾಳೆಯಿಂದ ಈ ಅಪ್ಪ ಇನ್ನೊಬ್ರ ಮನೆ ಹತ್ರ ಹೋಗಿ ಕೋಳಿ ಕದ್ದಿದಂಗೆ ಈ ಅಪ್ಪ ಕಪ್ ಕಪ್ಪಳ ಕುಡ್ದು ಸುಮ್ಮ ಮಾಡ್ಬೇಕು. ದೇವ್ರೇ. ಏಯ್ ಚಿಂಟು, ಬರ ಒಳಕ್ಕೆ ನಡಿ. ನೀನೊಬ್ಳು ತಲೆ ತಿನ್ಬೇಡ ಇವಾಗ, ಹೊರಗಿಲ್ಲಿ ನಡಿ ಒಳಗೆ.
ಇವಾಗ ನಾನು ಬೈತೇನೆ, ನಾನು ಆಟ ಆಡಕ್ಕೆ ಬಿಡಲ್ಲ.